Hi, welcome back. ಇಲ್ಲಿ ನಾನು ಗಂಜಿ ತೆಳಿ ತೆಳಿ ಅಂತಾರೆ, ತಿಳಿ ಸ ತಿಳಿಸಾರು ಅಂತಲೂ ಹೇಳ್ತಾರೆ. ತೆಳಿ ಗಂಜಿ, ಕುಚ್ಚಲಕ್ಕಿ ಅನ್ನದ ಗಂಜಿ ನೀರಿರುತ್ತಲ್ವ, ಅದನ್ನು ಸಾರು ಮಾಡೋಕ್ಕೆ ಈ ಥರ ಕುಚ್ಚಲಕ್ಕಿ ಅನ್ನ ನಾವು ಬೇಯಿಸಿದ ಮೇಲೆ ಅದರಲ್ಲಿ ತೆಳಿ ಇರುತ್ತಲ್ವ, ತಿಳಿ ತಿಳಿಯಿದ್ದು ಅದನ್ನು ತೆಗೆದು ಒಂದು ಪಾತ್ರೆಗೆ ಹಾಕ್ಕೋಬೇಕು. ಮೇಲಿಂದ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಹಾಕ್ಕೊಳ್ಬೋದು. ಮತ್ತು ಕುದಿಸೋದೇನಿಲ್ಲ ಇದು. ಆ ತಿಳಿನ ತೆಗೆದು ಅದಕ್ಕೊಂದು ಒಂದು ಸಟ್ಗ ಅಥವಾ ಎರಡು ಸಟ್ಗ ಮಜ್ಜಿಗೆ ಹಾಕ್ಕೋಬೇಕು. ಒಂದು ಅಂದಾಜಿಗೆ ನಮಗೆ ಎಷ್ಟು ಬೇಕೋ ಅಷ್ಟು. ನೋಡಿ, ಇಷ್ಟು ಹಾಕ್ಕೊಂಡಿದ್ದೀನಿ ನಾನು. ಮಜ್ಜಿಗೆನ ಹಾಕ್ಕೋಬೇಕು. ಮತ್ತೆ ಕುದಿಸೋದೆಲ್ಲ ಏನಿಲ್ಲ, ನಾನು ಒಂದು ಸಟ್ ದೊಡ್ಡ ಸಟ್ಗ ಹಾಕಿದ್ದೀನಿ. ಹಾಗೆ ಹಸಿಮೆಣಸಿನ್ಕಾಯಿ ಹಾಗೆ ಹಾಕ್ಕೋಬೇಕು. ಅದನ್ನು ಒಂದು ಸ್ವಲ್ಪ ಹೀಗೆ ಹಿಚ್ಕಿ ಹಾಕಿದರೆ ಒಳ್ಳೆಯದು. ಒಂದು ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೋಬೇಕು. ಬಿಸಿ ಬಿಸಿ ಅನ್ನಕ್ಕೆ ಚೆನ್ನಾಗಿರುತ್ತೆ. ಹಾಗೆ ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಜೀರಿಗೆ, ಮೆಣಸು ಹಾಕಿ ಒಗ್ಗರಣೆ ಕೊಟ್ಟರೆ ಸಖತ್ತಾಗಿರೋಂತಹ ತಿಳಿ ಸಾರು ರೆಡಿ ಆಗುತ್ತೆ. ನಿಮಗೆ ಇದು ಆರೋಗ್ಯಕ್ಕೂ ಒಳ್ಳೆಯದು. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟವಾದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ರೆಸಿಪಿ ಜೊತೆ ನಾನು ನಿಮಗೆ ಸಿಗ್ತೀನಿ. Thank you.